ಹಾಯ್, ಹೆಲೋ, ನಮಸ್ಕಾರ, welcome to our YouTube channel. ಇದು ನಿಜಕ್ಕೂ ಕೂಡ ಕರ್ನಾಟಕದ ಮಹಿಳೆಯರು ಖುಷಿ ಪಡುವಂತಹ ವಿಚಾರ. ಯಾಕಂತ ಅಂದ್ರೆ ಕರ್ನಾಟಕದ ಉದ್ಯೋಗಸ್ಥ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿಯನ್ನ ನೀಡಿದೆ. ಅದೇನಪ್ಪಾ ಅಂತ ಅಂದ್ರೆ, ಸರ್ಕಾರಿ ಕಚೇರಿ ಇರ್ಲಿ, ಖಾಸಗಿ ಕಚೇರಿ ಇರ್ಲಿ, ಅಥವಾ ಗಾರ್ಮೆಂಟ್ ನಲ್ಲಿ ಕೆಲಸ ಮಾಡುವ ಮಹಿಳೆಯರಿರ್ಲಿ, ಯಾರೇ ತಿಂಗಳ ಸಂದರ್ಭದಲ್ಲಿ ಮುಟ್ಟಾಗ್ತಾರಲ್ವಾ, ಅವರಿಗೆ ಒಂದು ದಿನ ವೇತನ ಸಹಿತ ರಜೆಯನ್ನ ನೀಡಲು ರಾಜ್ಯ ಸಚಿವ ಸಂಪುಟ ಸಭೆ ಅನುಮೋದನೆಯನ್ನ ನೀಡಿದೆ. ಇದು ಗೌರ್ಮೆಂಟ್ ಆಗಿರಬಹುದು, ಪ್ರೈವೇಟ್ ಆಗಿರಬಹುದು, ಎಲ್ಲಾ ಕಂಪನಿಯ ಅಲ್ಲಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರಿಗೆ ಅನ್ವಯ ಆಗುತ್ತೆ. ತಿಂಗಳಿಗೆ ಒಂದ್ ರಜೆಯಂತೆ ವರ್ಷಕ್ಕೆ 12 ರಜೆಯನ್ನ ಮಹಿಳೆಯರಿಗೆ ನೀಡ್ಲೇಬೇಕು ಅಂತ ಸದ್ಯ ರೂಲ್ಸ್ ಬಂದಿರತಕ್ಕಂಥದ್ದು. ಮಹಿಳೆಯರು ಮನೇಲಾಗ್ಲಿ ಹೊರಗಡೆ ಆಗ್ಲಿ ಕಷ್ಟಪಟ್ಟು ದುಡ್ದಿರ್ತಾರೆ. ಕೆಲವು ಮಹಿಳೆಯರಂತೂ ಮನೆಯಲ್ಲೂ ಕೆಲಸ ಮಾಡಿ ಆನಂತರ ಆಫೀಸ್ಗೂ ಹೋಗಿ ಕೆಲಸ ಮಾಡಿ ತುಂಬಾನೇ ಸುಸ್ತಾಗ್ತಾರೆ. ಅದ್ರಲ್ಲೂ ಈ ಪೀರಿಯಡ್ ಸಂದರ್ಭದಲ್ಲಂತೂ ಮಹಿಳೆಯರಿಗೆ ಕೆಲಸ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಅದ್ರಲ್ಲೂ ಮೊದಲನೇ ದಿನ ಅಂತೂ ಮಹಿಳೆಯರ ಆ ಯಾತನೆ, ಆ ನೋವು ಯಾರಿಗೂ ಕೂಡ ಹೇಳೋದಕ್ಕೂ ಆಗಲ್ಲ, ಅಷ್ಟರ ಮಟ್ಟಿಗೆ ನೋವನ್ನ ತಿಂತಾರೆ. ಸದ್ಯ ಇವೆಲ್ಲ ನೋವನ್ನ ತಿನ್ನುವಂತಹ ಮಹಿಳೆಯರಿಗೆ ತಿಂಗಳ ಮುಟ್ಟಿನ ಸಂದರ್ಭದಲ್ಲಿ ಒಂದೇ ಒಂದು ರಜೆಯನ್ನ ನೀಡಬೇಕು ಅಂತ ಸದ್ಯ ರಾಜ್ಯ ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಈ ಸುದ್ದಿಯಿಂದ ಮಹಿಳೆಯರಿಗೆ ತುಂಬಾನೇ ಖುಷಿಯಾಗಿದೆ. ಆದ್ರೆ ಈ ಒಂದು ವಿಚಾರಕ್ಕೆ ವಿರೋಧಗಳು ಕೂಡ ವ್ಯಕ್ತವಾಗ್ತಿದೆ. ಆ ವಿರೋಧಗಳು ಏನು ಅಂತ ನೋಡೋದಾದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಕೂಡ ಕೇವಲ ಮಹಿಳೆಯರಿಗಾಗಿ ಮಾತ್ರ ವಿಶೇಷ ಯೋಜನೆಗಳು, ಮಹಿಳೆಯರಿಗಾಗಿ ಮಾತ್ರ ಹೆಚ್ಚಿನ ಒತ್ತನ್ನ ನೀಡ್ತಿದ್ದಾರೆ. ಆದ್ರೆ ನಾವು ಪುರುಷರು ಏನ್ ಮಾಡ್ಬೇಕು? ಪುರುಷರಿಗೆ ಯಾವುದೇ ರೀತಿಯ ಸವಲತ್ತುಗಳಿಲ್ಲ, ಯಾವುದೇ ರೀತಿಯ ಯೋಜನೆಗಳಿಲ್ಲ, ನಾವೆಲ್ಲ ಏನ್ ಮಾಡ್ಬೇಕು ಅಂತ ನಮ್ಮ ಕರ್ನಾಟಕದ ಪುರುಷರೇ ಸದ್ಯ ಈ ನಿರ್ಧಾರದ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇವೆಲ್ಲ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಮಹಿಳೆಯರಿಗೆ ಕೆಲಸ ಕೊಡ್ತಾ ಇರುವ ಅಥವಾ ಮುಂಬರುವ ದಿನಗಳಲ್ಲಿ ಕೆಲಸವನ್ನ ಕೊಡ್ಬೇಕಾಗಿರುವ ಕಂಪನಿಗಳು ಕೂಡ ಸರ್ಕಾರದ ಈ ನಿರ್ಧಾರದ ವಿರುದ್ಧ ವಿರೋಧವನ್ನ ವ್ಯಕ್ತಪಡಿಸಿದೆ. ಕೆಲಸ ಕೊಡ್ತೀವಿ, ಓಕೆ, ನಮಗೆ ನಮ್ ಕೆಲಸ ಆಗ್ಬೇಕು, ಆದ್ರೆ ಮುಟ್ಟಿನ ಸಂದರ್ಭದಲ್ಲಿ ರಜಾ ನೀಡಿದ್ರೆ ನಮ್ಮ ಕಂಪನಿಗೆ ಲಾಸ್ ಆಗುತ್ತೆ, ನಾವು ಅವರ ನಂಬಿ ಕೆಲಸ ಕೊಟ್ಟಿರ್ತೀವಿ, ನಮ್ಮ ಆಫೀಸ್ನ ಕೆಲಸಗಳು ಯಾವ್ದು ಕೂಡ ಆಗೋದಿಲ್ಲ, ಹೀಗಾಗಿ ಈ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಕಂಪನಿಗಳು ಕೂಡ ಹೇಳ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಎಲ್ಲಾ ಕಂಪನಿಗಳಲ್ಲಿ ಪುರುಷರು ಎಷ್ಟು ಕೆಲಸ ಮಾಡ್ತಾರೋ ಅದರ ಅರ್ಧದಷ್ಟು ಮಹಿಳೆಯರು ಕೂಡ ಕೆಲಸವನ್ನ ಮಾಡ್ತಿದ್ದಾರೆ. ಮಹಿಳೆಯರಿಗೆ ಒಂದು ವೇಳೆ ತಿಂಗಳಲ್ಲಿ ಒಂದು ರಜೆ ಕೊಡ್ತು ಅಂತಂದ್ರೆ ನಮ್ಮ ಯಾವ ಕೆಲಸಗಳು ಕೂಡ ಆಗೋದಿಲ್ಲ. ಈ ಮುಖಾಂತರ ಎಲ್ಲಾ ಕಂಪನಿಗಳು ಕೂಡ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚಿನ ಕೆಲಸ ಮಾಡ್ತಾರೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಒಪ್ಕೊಂಡಿರೋ ತರ ಆಗಿದೆ. ಏನೇ ಇರ್ಲಿ, ಕರ್ನಾಟಕ ಸರ್ಕಾರದ ಈ ನಿರ್ಧಾರದಿಂದ ಮಹಿಳೆಯರಿಗಂತೂ ರಿಲೀಫ್ ಅನ್ನೋದಿದೆ. ಸೊ ಇದಿಷ್ಟು ಈ ಮುಟ್ಟಿನ ರಜೆಯ ಪರ ಹಾಗೂ ವಿರೋಧದ ಚರ್ಚೆಗಳು. Thank you for the watching.